ಏನಿದು ನಿನ್ನ ಕತೆ? ನನ್ಗೇನು ಗೊತ್ತಾ ಏಟೆಸ್ಟ್ ಜಾಬು ನಮ್ಮ ಮನೇಲಿ ಹಿಂಗೇನೆ ಕೊಡೋಣ, ಏನಂತಾರೆ, ಏನು ರಿಯಾಕ್ಷನ್ ನೋಡೋಣ.
ಇದೆಲ್ಲ ನೀನು ಹಾಕೊಳ್ಳ ಅಂತ ಗೊತ್ತು ಬಿಡು.
ಹಾಯ್ ಎಲ್ಲ ನಮಸ್ಕಾರ, welcome back to Sahana Gowda YouTube channel. Yes, ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ಮಸಾಲೆ ಪೂರಿನ ಮನೇಲೇ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅದನ್ನು ನಿಮಗೂ ತೋರಿಸೋಣ ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ಕೊತಿದ್ದೀನಿ. ಆ್ಯಂಡ್ ಮಸಾಲೆ ಪೂರಿಗೆ ಬೇ ಮೇನ್ ಬೇಕಾಗಿರೋದು ಮಸಾಲೆ ಖಾರ ಅಂತ ಇದು ಬರುತ್ತೆ. ಸೊ ಇದನ್ನು ನಮ್ಮ ಅಜ್ಜಿಯವರು ಅವ್ರ ಮನೇಲಿ ಮಾಡ್ತಾರೆ ಮಸಾಲೆ ಪೂರಿನ. ಆ್ಯಂಡ್ ಇದನ್ನು ನಾನು ಮನೇಲೇ ಮಾಡೋಣ ಅಂದ್ಬಿಟ್ಟು ಅಮ್ಮನ ಕೈಲಿ ಹೇಳಿ ತರಿಸಿದ್ದೆ. ಸೊ ಅಜ್ಜಿ ಕೊಟ್ಟು ಕಳಿಸಿದ್ದಾರೆ, ಮನೇಲೇ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಏನಪ್ಪ ಅಂದರೆ ಈರುಳ್ಳಿ ಈರುಳ್ಳಿ ಮತ್ತು ಕ್ಯಾರೆಟು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಇಷ್ಟು ಮೇನಾಗಿ ಬೇಕಾಗಿರೋದು. ಯಾಕಂದರೆ ಇದೇ ಟೇಸ್ಟು ಅಂತ ಹೇಳ್ಬೋದು. ಆ್ಯಂಡ್ ಇದೆಲ್ಲನ ಇವಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಫಸ್ಟು. ಆಮೇಲೆ ಈ ಮಸಾಲೆ ಖಾರನ ಹಾಕ್ಬಿಟ್ಟು ಮಸಾಲೆ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮೈಸೂರಿಗೆ ಹೋದಾಗೆಲ್ಲ ನಮ್ಮ ಅಜ್ಜಿ ಕೊಟ್ಟು ಕಳಿಸ್ತಾ ಇರ್ತಾರೆ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನಿಮಗೂ ಕೂಡ ಈ ಖಾರನ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಆ್ಯಂಡ್ ಮಸಾಲೆಗೆ ಬಟಾಣಿ ಬೇಕೇ ಬೇಕು. ಸೊ ಬಟಾಣಿನ ನೆನೆ ಹಾಕಿದ್ದೀನಿ. ಇದನ್ನು ಕೂಡ ಕುಯ್ ಕೂಗಿಸ್ಕೋಬೇಕು, ಬೇಯಿಸ್ಕೋಬೇಕು. ಫಸ್ಟಿಗೆ ನಾವು ಈರುಳ್ಳಿ ಕ್ಯಾರೆಟ್ ಎಲ್ಲನೂ ಕಟ್ ಮಾಡ್ಕೊಬಿಡೋಣ. ಈ ಮೊದಲಿಗೆ ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆಯಾ, ಏನು ಕತೆ ಅಂತ ಕಮೆಂಟೇ ಮಾಡ್ತಾ ಇಲ್ಲ ನೀವು. ಸೊ ಕಮೆಂಟ್ ಮಾಡಿ, ಅವಾಗ ಗೊತ್ತಾಗುತ್ತೆ. ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನ ಸರಿ ಮಾಡ್ಕೊತೀನಿ. ನನಗೇನು ಗೊತ್ತಾ ಇಷ್ಟ ಆಗದವ್ರು ಜಾಬು, ಈ ಈರುಳ್ಳಿಗಳನ್ನ ಕಟ್ ಮಾಡೋದು, ತರಕಾರಿ ಕಟ್ ಮಾಡೋದು, ಇದು ಅಂದರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರು ಅಂತಲೇ ಹೇಳ್ಬೋದು. ನೀಟಾಗಿ ವಾಶ್ ಮಾಡೋಣ ಇವಾಗ. ಆ್ಯಂಡ್ ಈರುಳ್ಳಿ ಕಟ್ ಮಾಡೋಕ್ಕೆ ಚಾಪರ್ ಯೂಸ್ ಮಾಡ್ತೀನಿ, because ಬೇಗನೂ ಆಗುತ್ತೆ ಆ್ಯಂಡ್ ಸಣ್ಣ ಸಣ್ಣದಾಗೂ ಕಟ್ ಮಾಡುತ್ತೆ. ಸೊ ಈ ಈರುಳ್ಳಿ ಕಟ್ ಮಾಡೋಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೊದಲೇ ಹಾಕೋಬೇಕು, ಇಲ್ಲ ಅಂದರೆ ಅಷ್ಟು ನೀಟಾಗಿ ಕಟ್ ಆಗಲ್ಲ. ನೋಡಿ, ಚಿಕ್ಕ ಚಿಕ್ಕದಾಗಿ ಬೇಕು ಅಂತ ಅಂದರೆ ಈ ಥರದ್ರಲ್ಲಿ ಕಟ್ ಮಾಡಿದ್ರೆ ಬೇಗ ಯೂಸ್ ಆಗುತ್ತೆ. ಇದನ್ನ ಆನ್ಲೈನಲ್ಲಿ ತರಿಸಿದ್ವಿ ನಾವು. ಸೊ ಚೆನ್ನಾಗಿದೆ ಚಾಪರು. ಮೂರು ಈರುಳ್ಳಿನೂ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಕಣ್ಣಲ್ಲಿ ನೀರು ಬರ್ತಿದೆ ಗಾಯ್ಸ್. ಹ್ಮ್ ಇದು ಇದ್ರ ಕ್ಯಾಪು. ಎಸ್, ನೋಡ್ಬೋದು. ಇದಕ್ಕೆ ಇವಾಗ ಇದನ್ನ ಫಿಕ್ಸ್ ಮಾಡಬೇಕು. ಆ್ಯಂಡ್ ಈ ಥರ ಫಿಕ್ಸ್ ಅಂದರೆ ಸುಮ್ಮನೆ ಹಿಂಗಿಡೋದು. ಎಸ್, ಇವಾಗ ಇದಾಗಿದೆ ನೋಡ್ಬೋದು ನೀವು, ಚಿಕ್ಕ ಚಿಕ್ಕದಾಗಿ ಎಷ್ಟು ನೀಟಾಗಿ ಚಾಪ್ ಆಗಿದೆ ಅಂತ. ಚಿನ್ನು ಆ್ಯಂಡ್ ಇದೇ ಬೌಲ್ನ ಯೂಸ್ ಮಾಡ್ಬೋದು ಬೇಕು ಅಂದರೆ ನಾವು. ನೋಡಿ ಎಷ್ಟು ಚಿಕ್ಕದಾಗೆ ಎಸ್ ಚಾಪ್ ಆಗಿದೆ ಇವಾಗ. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ನ ತುರ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಹಾಯ್ ಗುಬ್ಬಿ, ಗುಬ್ಬಿ ಬಂದು ನೋಡಿ. ಹಾಯ್ ಮಾಡು ಮಗನೇ, ಹಾಯ್ ಮಾಡು, ಪ್ಲೈನ್ ಕಿಸ್ ಕೊಡು, ಪ್ಲೈನ್ ಕಿಸ್ ಮಾಡು. ನನಗಲ್ಲಮ್ಮ, ಅಯ್ಯೋ ಕಂದ ಕಂದ ಮಗಳು. ಓಹ್ ಚಿಕ್ಕಿ ಇವಾಗ ಮಸಾಲೆ ಪುರಿ ಮಾಡ್ತಾರೆ, ತಿನ್ನೋಣ ಹೋಗು. ಏನು ಏನು ಅದು ಬೇಕಾ, ಅದು ಬೇಕಾ, ಅದು ಬೇಕಾ, ಇದು ಬೇಕಂತೆ ಗೈಸ್. ಸೊ ಆಟ ಆಡ್ಬೇಕಾ ನೀನು? ಆಟ ಆಡ್ಬೇಕಾ ಈಗ? ಹೋಗಿ ಆಟ ಆಡು, ಹೋಗಿ ಆಟ ಆಡಪ್ಪ. ಗುಡ್ ಗರ್ಲ್ ನೀನು. ಕ್ಯಾರೆಟ್ ತಿಂತೀಯಾ ಮೊನ್ನೆ? ತುರಿಯೋ ಮನೆ ಇದೆ ನಮ್ಮ ಮನೇಲಿ, ಇದ್ರಲ್ಲಿ ತುರ್ಕೋತೀನಿ. ನೋಡ್ಬೋದು ನೀವು. ಎಸ್, ಇಷ್ಟು ಕ್ಯಾರೆಟ್ ಇದೆ, ಅದನ್ನು ಕೂಡ ಇದ್ರೊಳಗೆ ಆ್ಯಡ್ ಮಾಡೋಣ. ಫೈನಲಲ್ಲಿ ಮಿಕ್ಸ್ ಮಾಡೋಣ ಅಷ್ಟೇ. ಎಸ್, ಇದು ನಮ್ಮ ಮನೇಲೆ ಬೆಳೆದಂತಹ ಕೊತ್ತಂಬರಿ ಸೊಪ್ಪು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ನಾಟಿ ಸೊಪ್ಪು. ಆ್ಯಂಡ್ ಮನೆಯಲ್ಲಿ ಅಂದರೆ ಮನೇಲಲ್ಲ ಗೈಸ್, ತೋಟದಲ್ಲಿ, ಆಮೇಲೆ ಮನೇಲಿ ಅನ್ಕೊಂಡ್ಬಿಟ್ಟಿದ್ದೀರಾ. ನಾವು ತೋಟದಲ್ಲಿ ಈ ಸೊಪ್ಪನ್ನ ಹಾಕೊಂಡಿದ್ದೀವಿ. ಸ್ವಲ್ಪ ಮನೆಗೆ ಬೇಕಾಗಿರೋ ತರಕಾರಿಗಳಾಗಿರ್ಬೋದು ಅದೆಲ್ಲ ಹಾಕಿದ್ದೀನಿ. ಸೊ ಚೆನ್ನಾಗಿರುತ್ತೆ ತೋಟದಲ್ಲಿ ಬೆಳೆದು ತಂದು ಹಾಕಿದ್ರೆ. ಫೈನಲಿ ಎಲ್ಲ ರೆಡಿ ಆಯಿತು. ಈರುಳ್ಳಿ, ಕ್ಯಾರೆಟ್ ಆ್ಯಂಡ್ ಕೊತ್ತಂಬರಿ ಸೊಪ್ಪು ರೆಡಿ ಆಯಿತು ಮಸಾಲೆ ಪುರಿಗೆ. ಇದು ಆನಿಯನ್ ಚಾಪರಲ್ಲಿ ಇದೊಂದು ಯೂಸು, ಏನಾದ್ರು ಕಟ್ ಮಾಡಿದ್ರೆ ಇದ್ರೊಳಗೆ ಹಾಕಿಟ್ಕೋಬೋದು. ಸೊ ಸ್ಪೇಸ್ ಇರುತ್ತೆ. ಆ್ಯಂಡ್ ಕ್ಲೋಸ್ ಮಾಡಿ ಇಡೋಣ ಇವಾಗ. ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ನೋಡೋಣ. ನೆಕ್ಸ್ಟ್ ಇವಾಗ ಏನು ಬಟಾಣಿ. ಇವಾಗ ಬಟಾಣಿನ ನೆನೆ ಹಾಕಿದ್ದೀನಿ ನೋಡ್ಬೋದು. ಇದನ್ನ ಕೂಗಾಕಿಡೋಣ. ನಾನಿಲ್ಲಿ ಮಿನಿ ಕುಕ್ಕರ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ವಾಟರ್ನ ಹಾಕೋಣ. ನಮ್ಮ ಪಾಪು ಗಲಾಟೆ ಮಾಡ್ತಾಳೆ ಸ್ವಲ್ಪ, ಆ ಸೌಂಡ್ ಬಂದರೆ ಇಗ್ನೋರ್ ಮಾಡಿ ಆಯಿತಾ. ಇವಾಗ ಮಿನಿ ಕುಕ್ಕರ್ ತೊಗೊಂಡಿದ್ದೀನಿ ಇಲ್ಲಿ. ಸೊ ಇದನ್ನ ಹಚ್ಚಿ ಇಟ್ಟಿದ್ದೀನಿ. ಇದಕ್ಕೆ ನೀರು ಆ್ಯಡ್ ಮಾಡ್ತೀನಿ ಇವಾಗ ಒಂದು ಕಪ್ಪು, ಅಂದರೆ ಒಂದು ಲೋಟ. ಆ್ಯಂಡ್ ನೆನೆಸಿರೋ ಅಂತ ಬಟಾಣಿನ ಇದ್ರೊಳಗೆ ಹಾಕೋಣ ಇವಾಗ. ಸೊ ಇದು ಚೆನ್ನಾಗಿ ಕುಗ್ಸ್ಬೇಕು, ಬೇಬೇಕಲ್ವ ಇದು, ಸ್ವಲ್ಪ ಫಸ್ಟೇ ಹಾಕೋಬಿಟ್ರೆ ಒಳ್ಳೇದು. ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ಹಿಂದಿನ ದಿನನೇ ನೆನೆ ಹಾಕೊಂಡಿಟ್ಟಿದ್ರೆ ಬೇಗನೆ ಉಣಿಯುತ್ತೆ. ಸೊ ಒಂದು ಅಂದಾಜೆ ತೊಗೊಳ್ಳಿ, ನಿಮಗೆ ಬಟಾಣಿ ಎಷ್ಟು ಬೇಕಷ್ಟು ತೊಗೋಬೋದು. ನಾನು ಸ್ವಲ್ಪ ಇಲ್ಲಿ ಜಾಸ್ತಿನೇ ತೊಗೊಂಡಿದ್ದೀನಿ. ಬಟಾಣಿ ಇದ್ದರೆ ಮಸಾಲೆ ಪುರಿಗೆ ಚೆನ್ನಾಗಿರುತ್ತೆ, ಹಾಗಾಗಿ ಜಾಸ್ತಿನೇ ತೊಗೊಂಡಿದ್ದೀನಿ. ಚೆನ್ನಾಗಿ ಕಮ್ಮಿ ಫ್ಲೇಮಲ್ಲಿ ಇಡ್ತೀನಿ, ಸ್ವಲ್ಪ ನಿಧಾನವಾಗಿ ಬೇಯಲಿ, ಬೇಗನೆ ಇನ್ನೂ ಟೈಮ್ ಇದೆ, ಸಂಜೆಗೆ ತಿನ್ನೋದಲ್ವಾ, ಸೊ ನಿಧಾನವಾಗಿ ಬೇಯಲಿ ಅಂದ್ಬಿಟ್ಟಿದ್ದೀನಿ. ಇದೆಲ್ಲ ಬೆಂದಾದ್ಮೇಲೆ ಮತ್ತೆ ಸಿಗ್ತೀನಿ. ಎಸ್, ಇವಾಗ ಬೆಂದಿದೆ ಏನೋ ಅಂತ ನೋಡೋಣ. ಪ್ರೆಷರ್ ಹೋಗಿದೆ, ನೀಟಾಗಿ ಬಿಸಿ ಎಲ್ಲ ಆರಿದೆ ಸ್ವಲ್ಪ, ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಎಸ್, ಇದನ್ನ ಸ್ವಲ್ಪ ನೀರು ಸಪ್ರೇಟ್ ಬೇಕು ಇದಕ್ಕೆ ಮಸಾಲೆ ಮಾಡೋದಕ್ಕೆ. ಸೊ ಇದಕ್ಕೆ ಬಸ್ಕೊಳ್ಳೋಣ ಇದು.
ನೀರು ಹಾಕೋಣ ಇದಕ್ಕೆ, ಯಾಕಂದರೆ ಇದ್ರ ನೀರು ಸ್ವಲ್ಪ ಬೇಕು ಮಸಾಲೆ ಮಾಡೋಕ್ಕೆ, ಅದಕ್ಕೆ ನೀರು ಹಾಕೋಣ. ಇವಾಗ ಮಸಾಲೆ ಮಾಡ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಬೋಸಿ ತಗೊಂಡು ಸ್ಟವ್ ಹಚ್ಚೋಣ. ಸ್ವಲ್ಪ ಆಯಿಲು ಆ್ಯಂಡ್ ಸ್ವಲ್ಪ ಆನಿಯನ್ ಹಾಕೋಣ. ಆನಿಯನ್ ಮತ್ತೆ ಯಾರು ಕಟ್ ಮಾಡೋರು, ಇದನ್ನ ಹಾಕ್ಬಿಡೋಣ ಗೈಸ್. ಇದರಲ್ಲೇ ಸ್ವಲ್ಪ ಹಾಕೋಣ ಆನಿಯನ್ನ. ಒಂದು ಸ್ಪೂನ್ ಹಾಕ್ತೀನಿ. ಫ್ರೈ ಮಾಡ್ಕೊಳ್ಳೋಣ. ಆ್ಯಂಡ್ ಮಸಾಲೆ ಖಾರ ಅಂತ ಹೇಳಿದ್ನಲ್ಲ, ಇದು ಇದನ್ನ ನೀಟಾಗಿ ಫ್ರೈ ಮಾಡಬೇಕು ಎಣ್ಣೆಲಿ, ಆವಾಗ ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಮಾಡ್ತೀನಿ. ಇದರಲ್ಲಿ ಒಂದು ಸೌಟ್ ಹಾಕ್ತೀನಿ. ಈಗ ನಾನು ಒಂದು ಸೌಟ್ ಮಸಾಲೆ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಒಂದುವರೆ ಒನ್ ಆ್ಯಂಡ್ ಹಾಫ್ ಸೌಟ್ ಇದು. ಸೊ ಇವಾಗ ನೀಟಾಗಿ ಫ್ರೈ ಮಾಡೋಣ. ಎಣ್ಣೆ ಚಿಕ್ಕಿದೆ, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಫ್ರಿಜ್ಗೆ ಇಟ್ಬಿಟ್ರೆ ಯಾವಾಗ ಬೇಕಾದರೂ ಮಾಡೋಣ, ಮಾಡ್ಕೊಂಡು ತಿನ್ಬೋದು. ನೋಡಿ, ಇದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ನೀಟಾಗಿ. ಹಸಿ ಸ್ಮೆಲ್ಲೆಲ್ಲ ಹೋದರೆ ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಅದು ಎಣ್ಣೆನೇ ಸಪ್ರೇಟು, ಖಾರನೇ ಸಪ್ರೇಟ್ ಆಗಬೇಕು, ಆ ಥರ ಫ್ರೈ ಮಾಡಬೇಕು. ಆ್ಯಂಡ್ ಇದು ಇವಾಗ ರೋಸ್ಟ್ ಆಗಿದೆ. ಇದಕ್ಕೆ ನೆಕ್ಸ್ಟ್ ಇವಾಗ ನಾನು ಅವಾಗಲೇ ಏನು ಬಟಾಣಿನ ಇದು ಮಾಡಿದ್ನಲ್ಲ, ಸೋರ್ಲಾಕಿದೆ, ಅದ್ರ ನೀರಿದೆಯಲ್ಲ ಅದನ್ನು ಇದಕ್ಕೆ ಹಾಕಬೇಕು, ಆವಾಗ ಟೇಸ್ಟ್ ಬರುತ್ತೆ. ಸೊ ಅದ್ರ ನೀರನ್ನ ನಾನಿವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದಕ್ಕೆ ನಾನು ಇವಾಗ ಟೂ ಗ್ಲಾಸಸ್ ವಾಟರ್ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನ ಕುದಿಯಕ್ಕೆ ಬಿಡೋಣ. ಈ ಥರ ಸಾರು ರೀತಿ ಆಗುತ್ತೆ ನೋಡಿ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಇಲ್ಲಿ ಬೌಲ್ಗೆ ಒಂದು ತ್ರೀ ಸ್ಪೂನ್ಸು ಗೋಧಿ ಹಿಟ್ಟು ನೀಟಾಗಿ ಮೆಜರ್ಮೆಂಟ್ ಮಾಡ್ಕೋಬೇಕು. ಆ್ಯಂಡ್ ಒಂದು ಕಡಲೆ ಹಿಟ್ಟನ್ನ ಒಂದು ತ್ರೀ ಸ್ಪೂನ್ ಹಾಕ್ತೀನಿ. One two three, yes three spoon ಕಡಲೆ ಹಿಟ್ಟು. ಹಾಗೆಯೇ ರವೆ, ಚಿರೋಟಿ ರವೆ, ಇದು ಚಿರೋಟಿ ರವೆ ನೋಡ್ಬೋದು ನೀವು, ಚಿರೋಟಿ ರವೆ ಇದನ್ನು ಕೂಡ ಇವಾಗ ಆ್ಯಡ್ ಮಾಡೋಣ. ಈ ಥರ ಇದೆ ನೋಡಿ. ಅದನ್ನು ಕೂಡ ತ್ರೀ ಸ್ಪೂನ್ ಆ್ಯಡ್ ಮಾಡೋಣ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಹಾಕೊಂಡು ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇದು ಈ ಥರ ಆಗಿದೆ ನೋಡ್ಬೋದು ನೀವು. ಎಸ್, ಈ ಥರ ನೀಟಾಗಿ ಗಂಟಿಲ್ದಂಗೆ ನೀರು ಹಾಕೊಂಡು ಮಿಕ್ಸ್ ಮಾಡಬೇಕು. ಇವಾಗ ನೋಡಿ ಇದು ನೀಟಾಗಿ ಕುದೀತಿದೆ. ಎಸ್, ನೋಡ್ಬೋದು ಸಾಂಬಾರ್ ಥರ. ಇವಾಗ ಇದಕ್ಕೆ ಇದನ್ನ ಆ್ಯಡ್ ಮಾಡಬೇಕು. ಇದನ್ನ ಇವಾಗ ಇದಕ್ಕೆ ನಿಧಾನವಾಗಿ ಹಾಕ್ಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ನೀರೊಳಗೆ ಹಾಕ್ಬಿಟ್ಟು ಇವಾಗ ಕಲಸಿರೋದ್ರಿಂದ ಈಗ ನೀಟಾಗಿ ನಿಧಾನಕ್ಕೆ ಹಾಕ್ತಾ ಬರಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಫ್ಲೇಮ್ ಕಮ್ಮಿ ಇಟ್ಕೊಂಡು ಮಾಡಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಇದು ಇದು ಗಟ್ಟಿ ಬರೋಕ್ಕೆ ಮಸಾಲೆಗೆ ಇದು ಹಾಕೋದು. ಅದು ನನಗೂ ಗೊತ್ತಿರಲಿಲ್ಲ ಇದು ಹೆಂಗೆ ಮಾಡೋದು ಅಂತ. ನಮ್ಮ ಅಜ್ಜಿ ಕೈಲಿ ಹೇಳ್ಸ್ಕೊಂಡು ಮಾಡ್ತಿದ್ದೀನಿ. ನಾನು ಮುಂಚೆ ಒಂದು ಎರಡು ಮೂರು ಸತಿ ಮಾಡಿದ್ದೀನಿ. ಸೊ ಅವಾಗ ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಅದಕ್ಕೆ ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಇವತ್ತು ಮಾಡ್ತಿರೋದು. ಆ್ಯಂಡ್ ಇವಾಗ ನೀರು ಬೇಕಾದರೆ ನೀರು ಹಾಕೋಬೋದು. ಇವಾಗ ಇಲ್ಲಿ ನೀರು ಹಾಕೋಣ, ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿದೆ ಇದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಬೇಕು ಇದಕ್ಕೆ, ಇಲ್ಲ ಟೇಸ್ಟ್ ಹಾಳಾಗ್ಬಿಡುತ್ತೆ. ಅಂದರೆ ಮಸಾಲೆ ಖಾರ ಒಂದಿದ್ರೆ ಆರಾಮಾಗಿ ಮಸಾಲೆ ಮಾಡ್ಕೋಬೋದು ಗೈಸ್. ಘಮ ಬರ್ತಿದೆ ಹಂಗೆ. ಹಾಗೆ ನಮ್ಮ ಅಕ್ಕ ಹಿಂದಗಡೆ ಕ್ಯಾಮ್ರಾಯಿಂದ ನಿಂತ್ಕೊಂಡು ನಗ್ತಾಳೆ ಗೈಸ್ ನಾನು ಮಾತಾಡಿದ್ರೆ. ನಮ್ಮ ಮನೇಲಿ ಹಿಂಗೇನೆ ಇಲ್ಲ ಇದಾಗ್ತೀನಿ.
ಇದೆಲ್ಲ ನೀನು ಹಾಕೊಳ್ಳೋದೆಲ್ಲ ಗೊತ್ತು ಬಿಡು.
ನಮ್ಮ ಮನೇಲಿ ಏನ್ ಮಾಡ್ತಾರೆ ಗೊತ್ತಾ, ನಾನು ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಹಿಂದೆಗಡೆ ಬಂದು ನೋಡೋದು, ಆ ಥರ ಎಲ್ಲ ಮಾಡ್ತಾರೆ, ನನ್ಗೆ ಇರಿಟೇಟ್ ಮಾಡ್ತಾರೆ ಗೈಸ್. ಇವಾಗ ಇದಕ್ಕೆ ಸಾಲ್ಟ್ ಹಾಕೋಣ, ಸ್ವಲ್ಪನೇ ಹಾಕೋಬೇಕು, ಯಾಕಂದ್ರೆ ಮಸಾಲೆ ಖಾರಕ್ಕೆ ಇದನ್ನ ಹಾಕಿರ್ತಾರೆ ಸಾಲ್ಟು. ನೋಡ್ಕೊಂಡು ಹಾಕ್ಬೇಕು, ಇಲ್ಲಾಂದ್ರೆ ಉಪ್ಪು ಆಗ್ಬಿಡುತ್ತೆ. ಎಸ್, ನೋಡ್ತಾ ಇದೀರಲ್ಲ ಹೆಂಗಿದೆ, ತಿಂದ್ರೆ ಗೊತ್ತಾಗುತ್ತೆ, ಬಟ್ ನೀವು ತಿನ್ನಲ್ವಲ್ಲ, ಸೊ ಇಲ್ಲೇ ನೋಡ್ಕೊಂಡು ತಿನ್ಕೊಳ್ಳಿ. ಇವಾಗ ಇದು ಕುದಿಗೆ ಬರ್ತಿದೆ. ಅಂಡ್ ಹೋಯ್ತಾ ಬರ್ತಾ ಹಿಂಗೆ ಹೋಗೋದು, ಬಟಾಣಿ ತಿನ್ನೋದು. ಚೆನ್ನಾಗಿ ಬೆಂದಿದೆ ಬಟಾಣಿ. ಇವಾಗ ಇದಕ್ಕೆ ಏನು ಕಸ್ತೂರಿ ಮೇಥಿನ ಆ್ಯಡ್ ಮಾಡೋಣ. ಸ್ವಲ್ಪ ಹಾಕ್ಬೇಕು ಟೇಸ್ಟ್ಗೆ, ಸ್ವಲ್ಪ ಹಾಕಿ ಅಷ್ಟೇ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕು, ಇಲ್ಲ ತೆಳ್ಳೆ ಬೇಕಾದ್ರೆ ತೆಳ್ಳೆ ಮಾಡ್ಕೋಬೇಕು, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಬೋದು. ನಾನು ಮೀಡಿಯಮಾಗಿ ಮಾಡಿದ್ದೀನಿ ಇಲ್ಲಿ, ಅತಿ ಗಟ್ಟಿನೂ ಇಲ್ಲ ಅತಿ ತೆಳ್ಳೆನೂ ಇಲ್ಲ. ಎಸ್, ಇವಾಗ ಮಸಾಲೆ ರೆಡಿ. ನೀಟಾಗಿ ಒಂದು ಐದು ನಿಮಿಷ ಕುದಿಯಕ್ಕೆ ಬಿಡ್ಬೇಕಿದ್ನ, ಅವಾಗ ಟೇಸ್ಟ್ ಚೆನ್ನಾಗಾಗುತ್ತೆ. ಎಸ್, ಇವಾಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಅದನ್ನ ಹಾಕ್ಬಿಟ್ಟು ಎಲ್ಲದಕ್ಕೂ ಸರ್ವ್ ಮಾಡೋಣ. ಮನೆಯವರು ಟೇಸ್ಟ್ ನೋಡಿ ಏನು ಹೇಳ್ತಾರೆ ನೋಡೋಣ ಬನ್ನಿ. ಮೊದಲಿಗೆ ಪಾನಿಪುರಿ, ಇದು ಚಕ್ಕೆ ಪುರಿ ಅಂತ ತರಬೇಕು ನೋಡಿ. ಸೊ ಇದನ್ನ ಹಾಕೋಣ ಇವಾಗ. ಈ ಚಕ್ಕೆ ಪುರಿ ಅಂತ ತಂದ್ರೆ ಚೆನ್ನಾಗಿರುತ್ತೆ. ಮಸಾಲೆಗೆ ಚಕ್ಕೆ ಪುರಿ ಯೂಸ್ ಮಾಡ್ತಾರೆ, ಪಾನಿಪುರಿಗೆ ಪಾನಿಪುರಿ ಉಂಡೆ ಇರುತ್ತಲ್ಲ ಆ ಪುರಿನ ಯೂಸ್ ಮಾಡ್ತಾರೆ. ಮೊದಲಿಗೆ ಈ ಥರ ಎಲ್ಲ ಹಾಕೊಂಡು ಪುರಿ ಎಲ್ಲ ಹಾಕೋಬೇಕು. ಹಾಕಿದ ತಕ್ಷಣ ಅದು ಈ ಥರ ಮಾಡೋಣ. ಬಟಾಣಿನ ಹಾಕೋಣ ಇವಾಗ. ಬಟಾಣಿ ಟೇಸ್ಟ್ ಚೆನ್ನಾಗಿರುತ್ತೆ, ಸೊ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು.
ಆ್ಯಂಡ್ ನೆಕ್ಸ್ಟು ಮಸಾಲೆ ಮಸಾಲೆನ ಆ್ಯಡ್ ಮಾಡೋಣ. ಬಿಸಿ ಇದೆ ತುಂಬ, ಸೊ ಒಂದೊಂದಕ್ಕೆ ನಮ್ಗೆ ಎಷ್ಟು ಬೇಕು ಮಸಾಲೆ ಅಷ್ಟು ಹಾಕೋಬೋದು. ಫೈನಲ್ ಟಚ್ ಇವಾಗ ಈರುಳ್ಳಿ, ಕ್ಯಾರೆಟ್ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿರೋದನ್ನ ಮಿಕ್ಸ್ ಮಾಡಿದ್ದೀನಿ ಇದನ್ನ ನೀಟಾಗಿ. ಸೊ ಇದನ್ನು ಇವಾಗ ಹಾಕೋಣ ಗಾರ್ನಿಷಿಗೆ. ಇದು ಮೇಯ್ನ ಚೆನ್ನಾಗಿ ಕಾಣಿಸುತ್ತೆ ಮೇಲೆ ಹಾಕಿದ್ರೆ. ಆ್ಯಂಡ್ ಸ್ವಲ್ಪ ಪೆಪ್ಪರ್ ಹಾಕೋಣ ಇಲ್ಲಿ, ಟೇಸ್ಟ್ ಖಾರ ಬೇಕಂದರೆ ಸ್ವಲ್ಪ ಪೆಪ್ಪರು. ಹಾಗೆಯೇ ಕರ್ಡು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನನಗೆ ನಮ್ಮ ಮನೇಲಿ ಏನು ಕರ್ಡ್ ಇಷ್ಟಪಡಲ್ಲ, ಸೊ ಅದಕ್ಕೆ ಲೆಮನ್ ಆ್ಯಡ್ ಮಾಡ್ತೀನಿ. ಇವಾಗ ಲೆಮನ್ ಆ್ಯಡ್ ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ಹಾಕಿ, ಯಾಕಂದರೆ ಉಪ್ಪು ಖಾರ ಹುಳಿ ಎಲ್ಲ ಇರಬೇಕು, ಇಲ್ಲಾಂದರೆ ಯಾವುದೂ ಚೆನ್ನಾಗಿರಲ್ಲ. So final touch up mixture mixture ಹಾಕ್ಬೇಕು ಇವಾಗ ಲಾಸ್ಟಲ್ಲಿ. ನೀವು ಯಾವ್ದಾದ್ರು ಮಿಕ್ಸ್ಚರ್ ತಂದು ಹಾಕೋಬೋದು, ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ. ಸೇವ್ ಪೂರಿನೂ ಕೂಡ ಹಾಕ್ಬೋದು, ಬಟ್ ನಾವಿಲ್ಲಿ ನಮಗೆ ಬೇಕ್ರಿಲಿ ಸಿಗುತ್ತಲ್ಲ ಮಿಕ್ಸ್ಚರು, ಅದೇ ಇತ್ತು ಮನೇಲಿ, ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀವಿ. ಇವಾಗ ಎಲ್ಲರಿಗೂ ಕೂಡ ನಾನು ಏನಂತಾರೆ ಏನು ರಿಯಾಕ್ಷನ್ ನೋಡೋಣ. ಇವಾಗ ಪ್ಲೇಟ್ಗೆ ಇಟ್ಕೊಂಡು ಹೋಗಿ ಕೊಟ್ಬಿಟ್ಟು ಬರ್ತೀನಿ. Yes, so masala puri ready ನೋಡು.
Thank you.
Welcome. S, taste ನೋಡು ಹೆಂಗಿದೆ ಅಂತ, ಟೇಸ್ಟ್ ಮಾಡಿ ಹೇಳು. ಫ್ರಾಂಕಾಗಿ ಆನ್ಸರ್ ಕೊಡು ಹೆಂಗಿದೆ ಏನು ಅಂತ.
ನಿಜ ತುಂಬ ಚೆನ್ನಾಗಿದೆ. Thank you.
ಹೌದಾ?
Taste ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ನಿಜ ಚೆನ್ನಾಗಿದೆಯಾ? ಸೇಮ್ ಸ್ಟ್ರೀಟ್ ಸ್ಟೈಲಲ್ಲೇ ಬಂದಿದೆಯಾ?
ಹಾಂ.
ಸೊ ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಇವಾಗ ಹೇಗಿದೆ ಅಂತ. ಬಿಸಿ ಇದೆ ತುಂಬ, ಸೂಪರ್ ಆಗಿದೆ. ಆ್ಯಂಡ್ ಯಮ್ಮಿ ಆಲ್ಸೋ. ನೋಡಿ, ನಾವಿಲ್ಲಿ ಮಸಾಲೆ ಪೂರಿ ತಿಂತಿದ್ರೆ ಇವಳು ಹಸಿಟ್ಟೆಲ್ಲ ಬಳ್ಕೊಂಡು ಬಂದು ನೋಡಿ. ಏನಿದು ನಿನ್ನ ಕತೆ? ಹಾಂ ತಿನ್ನಪ್ಪ, ನೀನು ತಿನ್ನಪ್ಪ. ಹಾಂ ತಿಂತಾಳಂತೆ.
ಹಾಂ,
ಬಿಸಿ ಬಿಸಿ ಚಿನ್ನು. ಹಾಂ ಹಾಂ ಹೇಗಿದೆ?
ಸೂಪರ್.
ನಿಮಗೂ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಎಸ್, ಸಬ್ಸ್ಕ್ರೈಬ್ ಮಾಡಿ ಗೈಸ್.